ಹಾಯ್, ಹಲೋ, ನಮಸ್ಕಾರ. ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನಿಂದ ಭಾರತದೆಲ್ಲೆಡೆ ಅಗತ್ಯವಿರುವಂತಹ ಹೆಡ್ ಕಾನ್ಸ್ಟೇಬಲ್ ಮಿನಿಸ್ಟರಿಯಲ್ ಹುದ್ದೆಗಳ ಭರ್ತಿಗೆ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸ್ನೇಹಿತರೆ, ಉದ್ಯೋಗದ ಹೆಸರು ನೋಡುವುದಾದರೆ ಹೆಡ್ ಕಾನ್ಸ್ಟೇಬಲ್ ಆಗಿರುತ್ತದೆ. ಮತ್ತು ಸ್ಥಳ ನೋಡುವುದಾದರೆ ಭಾರತದೆಲ್ಲೆಡೆ, ಅಂದರೆ ಆಲ್ ಇಂಡಿಯಾದಲ್ಲಿ ಈ ಒಂದು ಉದ್ಯೋಗ ನಿಮಗೆ ಲಭಿಸುತ್ತದೆ. ಮತ್ತು ಈ ಒಂದು ಉದ್ಯೋಗಕ್ಕೆ, ಹೆಡ್ ಕಾನ್ಸ್ಟೇಬಲ್ ಮಿನಿಸ್ಟರಿಯಲ್ ಅನ್ನೋ ಉದ್ಯೋಗಕ್ಕೆ ಎಷ್ಟು ವೇಕೆನ್ಸಿಗಳು ಖಾಲಿ ಇರುತ್ತವೆಪ್ಪ ಅಂದರೆ, ಟೋಟಲಿ ಇರುವ ವೇಕೆನ್ಸಿ ಐದುನೂರ ಒಂಬತ್ತು. ಮತ್ತು ಅದರಲ್ಲಿರುವಂತಹ ಪುರುಷರಿಗೆ ಎಷ್ಟು, ಮಹಿಳೆಯರಿಗೆ ಎಷ್ಟು ಉದ್ಯೋಗಗಳು ಖಾಲಿ ಇರುತ್ತವೆ ಅಂದರೆ, ಹೆಡ್ ಕಾನ್ಸ್ಟೇಬಲ್ ಮಿನಿಸ್ಟರಿಯಲ್ ಪುರುಷರಿಗೆ ಮುನ್ನೂರ ನಲವತ್ತೊಂದು ವೇಕೆನ್ಸಿ ಖಾಲಿ ಇರುತ್ತವೆ. ಮತ್ತು ಹೆಡ್ ಕಾನ್ಸ್ಟೇಬಲ್ ಮಿನಿಸ್ಟರಿಯಲ್ ಅನ್ನೋ ಉದ್ಯೋಗಕ್ಕೆ ಮಹಿಳೆಯರಿಗೆ ಒನ್ನೂರ ಅರವತ್ತೆಂಟು ವೇಕೆನ್ಸಿಗಳು ಖಾಲಿ ಇರುತ್ತವೆ ಸ್ನೇಹಿತರೆ. ಮತ್ತು ಅವರ ಎಜುಕೇಷನ್, ಶೈಕ್ಷಣಿಕ ಅಂದರೆ ಎಜುಕೇಷನ್ ಎಷ್ಟು ಕಂಪ್ಲೀಟ್ ಆಗಿರಬೇಕು ಅಂದರೆ, ಕೇವಲ ಹನ್ನೆರಡನೇ ತರಗತಿ ವಿದ್ಯಾರ್ಥಿ ಮುಗಿಸಿದರೆ ಸಾಕು. ಅಂದರೆ ಸ್ನೇಹಿತರೆ, ಪಿ ಯು ಸಿ ಮುಗಿಸಿದ್ರೆ ಸಾಲದು. ಅವರಿಗೆ ವಿದ್ಯಾರ್ಥಿಗಳಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಟೈಪಿಂಗ್ ಸ್ಪೀಡ್ ಇರಬೇಕು ಮೂವತ್ತು ಪರ್ಸೆಂಟೇಜ್ ತನಕ, Hindi typing twenty five percentage ತನಕ ಫಾಸ್ಟ್ ಆಗಿರಬೇಕು. ಮತ್ತು ವಯೋಮಿತಿ, ಅವರ ವಯಸ್ಸು ಎಷ್ಟು ಮೀರಿರಬಾರ್ದು, ಎಷ್ಟರಿಂದ ಎಲ್ಲಿ ತನಕ ಇರಬೇಕು ವಯೋಮಿತಿ ಅಂದರೆ, ಕನಿಷ್ಠ ಹದಿನೆಂಟು ವರ್ಷ ಹಾಗೂ ಗರಿಷ್ಠ ಇಪ್ಪತ್ತೈದು ವರ್ಷ ವಯೋಮಿತಿಯೊಳಗಡೆನೆ ಇರಬೇಕು. ಅಂದಾಗ ಮಾತ್ರ ಅರ್ಜಿ ಸಲ್ಲಿಸಲು ಅವರು ಅರ್ಹರು. ಮತ್ತು ಈ ಒಂದು ಉದ್ಯೋಗಕ್ಕೆ ವಯೋಮಿತಿಯಲ್ಲಿ ಕೂಡ ಸಡಲಿಕೆ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಕೊಟ್ಟಿರುತ್ತಾರೆ, ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಕೊಟ್ಟಿರುತ್ತಾರೆ, ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ತನಕ ವಯೋಮಿತಿಯಲ್ಲಿ ಸಡಲಿಕೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ವೇತನ ಶ್ರೇಣಿ ಅಂದರೆ ಇವಾಗ ಸ್ಯಾಲರಿ, ಪ್ರತಿ ತಿಂಗಳ ನಮಗೆ ಸಂಬಳ ಎಷ್ಟು ಸಿಗುತ್ತಪ್ಪ ಈ ಒಂದು ಉದ್ಯೋಗದಲ್ಲಿ ಕೆಲಸ ಮಾಡುತ್ತಿದ್ದರೆ ಅಂದ್ಕೊಂಡ್ರೆ, ನಿಮಗೆ ಇಪ್ಪತ್ತೈದು ಸಾವಿರದ ಐದುನೂರರಿಂದ ಎಂಬತ್ತೊಂದು ಸಾವಿರದ ನೂರರವರೆಗೆ ಪ್ರತಿ ತಿಂಗಳ ವೇತನ ಶ್ರೇಣಿಯನ್ನು ನೀಡಲಾಗಿರುತ್ತದೆ. ಮತ್ತು ಈ ಒಂದು ಉದ್ಯೋಗಕ್ಕೆ ಮೊದಲನೇದಾಗಿ ಅಂದರೆ ಫಸ್ಟ್ ಇವಾಗ ಬತ್ ನೋಡಿ, ಇವಾಗ ಆಯ್ಕೆ ವಿಧಾನ ಯಾವ ರೀತಿಯಲ್ಲಿ ಮಾಡ್ಕೊಳ್ತಾರಪ್ಪ ವಿದ್ಯಾರ್ಥಿಗಳಿಗೆ ಅಂತ ಅಂದ್ಕೊಂಡ ಅನ್ನೋದಾದರೆ ಸ್ನೇಹಿತರೆ, ಈ ಒಂದು ಉದ್ಯೋಗಕ್ಕೆ ಆಯ್ಕೆ ವಿಧಾನ ಮೊದಲನೇದಾಗಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್, ಆಮೇಲೆ ಫಿಸಿಕಲ್ ಎಂಡೂರೆನ್ಸ್ ಮತ್ತು ಫಿಸಿಕಲ್ ಮೆಜರ್ಮೆಂಟ್ ಟೆಸ್ಟ್, ಆಮೇಲೆ ಟೈಪಿಂಗ್ ಟೆಸ್ಟ್ ಮಾಡ್ತಾರೆ ಕಂಪ್ಯೂಟರ್ದು. ನಿಮಗೆ ಕಂಪ್ಯೂಟರ್ ಟೈಪಿಂಗ್ ಫಾಸ್ಟ್ ಅದ ಇಲ್ಲ ಹೆಂಗೆ ಅದಪ್ಪ ನಿಮ್ಮದು ಟೈಪಿಂಗಲ್ಲಿ ಅಂತ ಅನ್ನೋದನ್ನು ನೋಡ್ತಾರೆ. ಅದಾದ ನಂತರ ಕಂಪ್ಯೂಟರ್ ಬಗ್ಗೆ ಅಂದರೆ ಇವಾಗ ಕಂಪ್ಯೂಟರ್ ಫಾರ್ಮ್ಯಾಟಿಂಗ್ ಟೆಸ್ಟ್ ಬಗ್ಗೆ ಅಂದರೆ ಅವ್ರ ಕಂಪ್ಯೂಟರ್ ಬಗ್ಗೆ ಒಂದಿಷ್ಟು ಕ್ವಶನ್ಸ್ಗಳು ಕೇಳ್ಬೋದು, ಕೇಳ್ತಾರೆ. ಮತ್ತು ದಾಖಲೆಗಳ ಪರಿಶೀಲನೆ ಮಾಡ್ತಾರೆ.
ಇಷ್ಟು ಮಾಡ್ಕೊಂಡ ನಂತರ ಆಮೇಲೆ ನಿಮಗೆ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸ್ನೇಹಿತರೆ, ಇದೇ ರೀತಿ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಈ ಒಂದು ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸಿದ ನಂತರ ಪರೀಕ್ಷೆ ಕೇಂದ್ರಗಳು ಎಲ್ಲೆಲ್ಲಿ ಯಾವ್ಯಾವ ಊರಲ್ಲಿ ಬೀಳುತ್ತೆ ನಮಗೆ ಪರೀಕ್ಷೆ ಈ ಒಂದು ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸಿದ್ರೆ ಅಂತ ಅಂದ್ಕೊಂಡೋದಾದರೆ, ಬೆಳಗಾವಿ, ಬೆಂಗಳೂರು, ಹುಬ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ ಹಾಗೆ ಉಡುಪಿ, ಈ ಒಂದಿಷ್ಟು ಕೇಂದ್ರಗಳಲ್ಲಿ ನಿಮಗೆ ಎಕ್ಸಾಮ್ ಸೆಂಟರ್ ಬೀಳುತ್ತೆ. ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಯಾವುದಪ್ಪ ಅಂದ್ರೆ ನಿಮಗೆ ಯಾವ್ದು ಊರು ಸಮೀಪ ಆಗ್ತದೆ, ನಿಮಗೆ ಯಾವ್ದು ಊರು ಕಂಫರ್ಟಬಲ್ ಆಗ್ತದೆ, ಆ ಒಂದು ಊರು ನೀವು ಸೆಲೆಕ್ಟ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ನೀವು ಅಲ್ಲಿ ಅಪ್ಲಿಕೇಶನ್ ಹಾಕೋದ್ರಲ್ಲಿ ನಿಮಗೆ ಕೇಳ್ತಾರೆ, ನಿಮಗೆ ಯಾವ್ಯಾವ ಸೆಂಟ್ರ್ ಅಂದರೆ ಒಂದು ಟೋಟಲಿ ಫೈವ್ ಸಿಕ್ಸ್ ಸೆಂಟ್ರ್ಗಳು ಕೇಳ್ತಿರ್ಬೋದು. ಅಂದರೆ ಫೈವ್ ಟು ಸಿಕ್ಸ್ ಸೆಂಟ್ರ್ಗಳು ಕೇಳ್ತಾರೆ ನಿಮಗೆ ಯಾವ್ಯಾವ ಊರಲ್ಲಿ ಬೇಕು ನಿಮಗೆ ಅಂಥೇಳಿ. ನೀವು ನೀವು ಬೆಳಗಾವಿ ಆಗಿರ್ಬೋದು ಅಥವಾ ಬೆಂಗಳೂರು ನಿಮಗೆ ಸಮೀಪ ಆಗ್ತದೆ, ನಿಮಗೆ ಕಂಫರ್ಟಬಲ್ ಆಗ್ತೈತಪ್ಪ ಅಂದ್ರೆ ಬೆಂಗಳೂರು ತೊಗೋಬೋದು ಅಥವಾ ಬೆಳಗಾವಿ ತೊಗೋಬೋದು, ಇಲ್ಲ ಹುಬ್ಳಿನೇ ತೊಗೊಳ್ಳಿ, ಕಲಬುರಗಿ ಭೀ ತೊಗೋಬೋದು. ಚಾಯ್ಸ್ ಅಂದರೆ ಕೊಟ್ಟಿರ್ತಾರೆ. ಏನಂದರೆ ಬೆಳ ಈ ಈ ಒಂದು ಉದ್ಯೋಗಕ್ಕೆ ಅರ್ಜಿ
ಅಂದರೆ ಇವಾಗ ಕೇಳ್ತಾರೆ ಏನಪ್ಪಾ ಅಂದರೆ, ನೀವು ಅಪ್ಲಿಕೇಶನ್ ಹಾಕೋ ಟೈಮಿಗೆ ನಿಮಗೆ ಎಕ್ಸಾಮ್ ಸೆಂಟರ್ ನಿಮಗೆ ಎಲ್ಲೆಲ್ಲಿ ಬೇಕಪ್ಪ ಅಂತ ಕೇಳ್ತಾರೆ. ಅದರೊಳಗೆ ಆಪ್ಷನ್ ಕೊಟ್ಟಿರ್ತಾರೆ ಬೆಳಗಾವಿ, ಬೆಂಗಳೂರು, ಹುಬ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ, ಇಷ್ಟು ಊರುಗಳು ಕೊಟ್ಟಿರ್ತಾರೆ. ನೀವು ಒಂದು ಐದಾರು ಚಾಯ್ಸ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ಸ್ನೇಹಿತರೆ, ಇನ್ನು ಅರ್ಜಿಯ ಶುಲ್ಕ ನೋಡುವುದಾದರೆ S C S T P W D ಮಾಜಿ ಸೈನಿಕ ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ಆದ ಅರ್ಜಿ ಶುಲ್ಕ ಇರುವುದಿಲ್ಲ. ಉಳಿದ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಕೊಟ್ಟಿರುತ್ತಾರೆ ಅರ್ಜಿ ಶುಲ್ಕ. ಇನ್ನು ಪಾವತಿಸುವ ವಿಧಾನ ಆನ್ಲೈನ್ ಮೂಲಕ ಅವರು debit card, credit card, net banking, U P I ಮೂಲಕ ಅವರು ಪಾವತಿಸಿಕೊಳ್ಬಹುದು. ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆರಂಭಗೊಂಡು ಕೊನೆಯ ದಿನಾಂಕ ಇಪ್ಪತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೊನೆಗೊಳ್ಳುತ್ತೆ. ಸ್ನೇಹಿತರೆ, ಶುಲ್ಕ ಪಾವತಿಸುವ ಕೊನೆಯ ದಿನಾಂಕ ನೋಡುವುದಾದರೆ ಅಕ್ಟೋಬರ್ ಇಪ್ಪತ್ತೊಂದು ಆಗಿರುತ್ತದೆ. ಮತ್ತೆ ತಾತ್ಕಾಲಿಕ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಅಂದರೆ ಇವಾಗ ಎಕ್ಸಾಮ್ಸ್ ಇಡುತ್ತಾರಲ್ಲ, ಆ ಒಂದು ಎಕ್ಸಾಮ್ ಯಾವಾಗ ಇಡ್ತಾರಪ್ಪ ಅಂದರೆ ಈ ವರ್ಷ ಡಿಸೆಂಬರ್ ಎಂಡಲ್ಲಾಗಿರುತ್ತೆ ಅಥವಾ ಮುಂದಿನ ವರ್ಷ ಜನವರಿಯಲ್ಲಿ ಇಡ್ಬೋದು. ಈ ನನ್ನ ಉದ್ಯೋಗದ ಮಾಹಿತಿ ತಮಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ತಪ್ಪದೇ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.